LSV ಕಿಚನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ ರೀ. ನಾವಿವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಯಾವ ಒಂದು ಹೆಸರು ಕಾಳಿನ ದೋಸೆ ಮಾಡ್ತಿದ್ವಿ. ಇದನ್ನು ಯಾವ ರೀತಿ ಮಾಡ್ಕೊಂಬರೋದಂತ ನೋಡ್ಕೊಂಬರೋಣ ಬನ್ನಿ. ತುಂಬ ಹೆಲ್ತಿಯಾಗಿರ್ತಕ್ಕಂಥ ರೆಸಿಪಿ ಇದು, ಆರೋಗ್ಯ ಕೂಡ ತುಂಬ ಒಳ್ಳೆಯದಿದು. ನಾವು ನಿನ್ನೆ ನೈಟ್ 2 ಕಪ್ನಷ್ಟು ಹೆಸರು ಕಾಳು ನೆನೆ ಇಟ್ಟಿದ್ವಿ. ತುಂಬ ಚೆನ್ನಾಗಿ ನೆಂದಿವೆ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. 1 ಕಪ್ನಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇವಾಗ ಇದನ್ನು ಮಿಕ್ಸರ್ಗೆ ಹಾಕೊಂಬರೋಣ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತವೆ ಇವು. ನೋಡಿ, ಈಗ 1 ಕಪ್ನಷ್ಟು ಮೊಸರು ಹಾಕೋತಾ ಇದ್ದೀನಿ. ಇದಕ್ಕೆ ಇವಾಗ 2 ಸ್ಪೂನ್ ಅಕ್ಕಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಈ ಥರ ಆಗಿದೆ. ಒಂದು ಪಾತ್ರೆ ಒಳಗೆ ಬೌಲ್ ಒಳಗೆ ಹಾಕ್ಕೋಬೇಕು. ನಾನು ಇಲ್ಲೊಂದು ಪಾತ್ರೆ ಒಳಗೆ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಗಟ್ಟಿಯಾದರೆ ನೀವು ಇನ್ನೊಂದು ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೋದು. ನಾನು ಇಲ್ಲಿ ನೀರು ಏನೂ ಸೇರಿಸ್ಕೊಂಡಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 5 ನಿಮಿಷ ನೆನೆಯಕ್ಕೆ ಬಿಡಬೇಕು. ಈಗ ಒಲೆ ಮ್ಯಾಗ ಒಂದು ಹಂಚು ಕಾಯಕ್ಕಿಟ್ಟಿದ್ದೀನಿ. ಈ ಥರ ನೀರು ಸಮ್ಮಿಸ್ಬಿಟ್ಟು ಒರೆಸ್ಕೋಬೇಕು. ಈ ಥರ ಒರೆಸ್ಕೊಂಬಿಟ್ಟು ದೋಸೆ ಹಾಕೊಂಡು ಬನ್ನಿ. ಈಗ ಮಕ್ಕಳು ಹೆಸರು ಕಾಳು ಹಾಕಿ ತಿನ್ನಲ್ಲ ಅಂತಾರಲ್ಲ, ನೀವು ಈ ಥರ ದೋಸೆ ಕೂಡ ಹಾಕ್ಬೋದು ನೋಡಿರಿ. ನೀವು ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗಾಗ ಟಿಫನ್ ಏನು ಮಾಡೋದು ಏನು ಮಾಡೋದು ಅಂತ ಇರ್ತಿರಲ್ಲ, ಇದು ಒಂದು ಸಲ ಮಾಡಿ ನೋಡಿರಿ, ತುಂಬ ಟೇಸ್ಟಿಯಾಗಿರ್ತವೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನ. ನೀವು ಎಣ್ಣೆ ಇಷ್ಟಪಡ್ಲಾಕರೆ ಎಣ್ಣೆ ಕೂಡ ಹಚ್ಕೊಳಕ್ಕೆ ನಡೆಯುತ್ತೆ ರೀ. ನಾನು ನೋಡಿರಿ, ಇದಕ್ಕೆ ಎಣ್ಣೆನೇ ಹಚ್ಚಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ರೀ ಇವು. ಇನ್ನೊಂದು ತೋರಿಸ್ತೀನಿ ಬರ್ರಿ ಎಣ್ಣೆ ಹಚ್ಚಿದ್ದು. ನಾನು ಇದಕ್ಕೆ ಸೋಡಾ ಪುಡಿ ಅದು ಏನೂ ಹಾಕಿಲ್ಲ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಮೊಸರು ಸ್ವಲ್ಪ ಹುಳಿ ಇತ್ತಂದ್ರೆ ನೀವು ಸೋಡಾ ಪುಡಿ ಹಾಕೋ ಅವಶ್ಯಕತೆಯೇ ಇಲ್ಲ ರೀ. ಮೊಸರು ಹುಳಿ ಇದ್ದಿಲ್ಲ ಅಂದರೆ ಸ್ವಲ್ಪ ಹಾಕ್ಬೋದು, ಇಲ್ಲಾಂದ್ರೆ ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನಡೀತ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ರೀ. ನೀವು ಎಲ್ಲರೂ ನಿಮ್ಮ ಮನೆಯಾಗ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸ್ರಿ ಯಾವ ರೀತಿ ಆಗ್ಯಾವಂತ. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ ನೋಡಿರಿ ಮ್ಯಾಗ.
ನೋಡಿರಿ, ಸ್ವಲ್ಪ ಹಚ್ಕೊಂಡಿದ್ದೀನಿ, ಜಾಸ್ತಿ ಏನು ಹಚ್ಕೊಂಡಿಲ್ಲ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಸೇಮ್ ಟು ಮಸಾಲೆ ದೋಸೆ ಥರ. ನೋಡಿರಿ ಕಲರ್ ಯಾವ ಥರ ಬಂದಿದೆ ಅಂತ, ಸೇಮ್ ಟು ಹೋಟೆಲ್ದಾಗ ಯಾವ ಥರ ಇರುತ್ತೋ ಅದೇ ಥರ ಆಗಿದೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊತೀನಿ ರೀ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರೂ ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಬಾಯ್ ಬಾಯ್ ರೀ.